ಹಾಯ್ ಫ್ರೆಂಡ್ಸ್, ನಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದೆ ಅನ್ಕೊಳ್ತೀನಿ ಫ್ರೆಂಡ್ಸ್. ಮುಂಜಾನೆ ಹನ್ನೊಂದು ಗಂಟೆಗೆ ಅನ್ಕಿರು ನೆನೆ ಹಾಕಿದೆ ಫ್ರೆಂಡ್ಸ್. ಅಕ್ಕಿ ಸ್ವಲ್ಪ ಮೆಂತ್ಯ ಉದ್ದಿನಬೇಳೆ ಮೂರು ನೆನೆ ಹಾಕಿದೆ ಫ್ರೆಂಡ್ಸ್. ನೆನೆ ಹಾಕಿ ಸಂಜೆಗೆ ಅನ್ಕಿರು ರುಬ್ಕೊಳತ್ ನೋಡ್ರಿ. ಇವಾಗ ಏಳು ಗಂಟೆ ಆಗಿದೆ ಅಷ್ಟು ಟೈಮು. ಸರಿಯಾಗಿ ನುಣ್ಣಗೆ ರುಬ್ಕೊಳತ್ ನೋಡ್ರಿ. ಇವಾಗ ದೋಸೆ ಮಾಡ್ರಿ ಆಯ್ತು ಅಂತ ಕೇಸಿಂದು ನೆನೆ ಹಾಕಿದೆ ರೀ ಮುಂಜಾನೆ. ಈ ಥರ ರುಬ್ಕೋಬೇಕು ನೋಡ್ರಿ. ಈ ಥರ ರುಬ್ಕೊಂಡ್ಮೇಲೆ ಅನ್ಕಿರು ಒಂದು ಬೋಗಣಿಗೆ ತೆಕ್ಕೊಳತ್ ನೋಡ್ರಿ. ಇವಾಗ ತಕ್ಕಂದ್ಗೇಸಿಂದ ಇಷ್ಟು ರೆಡಿ ಐತೆ ನೋಡ್ರಿ. ಅದಕ್ಕೆ ಸ್ವಲ್ಪ ಸೋಡಾ ಹಾಕಿ ಹಾಕೈತೆ ನೋಡ್ರಿ. ಸೋಡಾ ಹಾಕ್ಯದು ಸ್ವಲ್ಪ ಉಪ್ಪು ಹಾಕೈತೆ ನೋಡ್ರಿ. ಇವಾಗ ಉಪ್ಪು ಹಾಕ್ಯಂದ್ಗೇಸಿಂದ ಚಂದ ಕಲಸ್ಬೇಕು ನೋಡ್ರಿ. ಇವಾಗ ಕಲಸಿಗೇಸಿಂದ ಮುಚ್ಚಿಟ್ಕೊತ್ ನೋಡ್ರಿ. ಇವಾಗ ಬೆಳಗ್ಗೆ ಕಂಟಿನ್ಯೂ ಮಾಡತ್ತೆ ನೋಡ್ರಿ. ಬೆಳಗ್ಗೆ ಅನ್ಕಿರು ಶೇಂಗಾ ಬೀಜ ಹುರ್ಕೊಂಡ್ಗೇಸಿಂದ ಸಪ್ಪೆ ಸುಲ್ಬೇಕು ಫ್ರೆಂಡ್ಸ್. ಸಪ್ಪೆ ಸುಲ್ಕೊಂಡ್ಗೇಸಿಂದ ಅದಕ್ಕೆ ಸ್ವಲ್ಪ ಪುಟಾಣಿ ಹಾಕ್ಯಬೇಕು. ಶೇಂಗಾ ಬೀಜ, ಹಸಿಮೆಣಸಿನ್ಕಾಯಿ, ಇಷ್ಟು ಬೆಳ್ಳುಳ್ಳಿ, ಅಲ್ಲ ಹಾಕೈತೆ ನೋಡ್ರಿ. ಅಲ್ಲ ಹಾಕ್ಯಂದ್ಗೇಸಿಂದ ಇಷ್ಟು ಉಪ್ಪು ಹಾಕೈತೆ ನೋಡ್ರಿ. ಉಪ್ಪು ಹಾಕ್ಯಂದ್ಗೇಸಿಂದ ಆಯ್ತು ರುಬ್ಕೈತೆ ನೋಡ್ರಿ. ಸ್ವಲ್ಪ ನೀರು ಹಾಕ್ಯಂದೆ ರೀ. ನೀರು ಹಾಕ್ಯಂದ್ಗೇಸಿಂದ ರುಬ್ಕೊಂಡೆ ನೋಡ್ರಿ. ಇವಾಗ ಈ ಥರ ರುಬ್ಕೊಂಡ್ಗೇಸಿಂದ ನೀರು ಹಾಕೈತೆ ನೋಡ್ರಿ. ಮತ್ತು ನೀರು ಹಾಕ್ಯಂದ್ಗೇಸಿಂದ ತಿರುತ್ ನೋಡ್ರಿ. ಇಷ್ಟಾದ್ರೆ ಸಾಕು ನೋಡ್ರಿ, ರೆಡಿ ಐತಿ ಚಟ್ನಿ. ಅದಕ್ಕೆ ಅನ್ಕಿರ ಒಗ್ಗರಣೆ ಹಾಕ್ಯಬೇಕಂತ ಗೇಸಿಂದ ಸಾಸ್ವೆ, ಜೀರಿಗೆ ಚಟಪಟ ಅನ್ನೋ ಟೈಮ್ಗೆ ಅನ್ಕಿರ ಎಣ್ಣೆ ಹಾಕೈತೆ ನೋಡ್ರಿ. ಇವಾಗ ಎಣ್ಣೆನ ಕಾಯ್ದ ಮೇಲೆ ಅನ್ಕಿರು ಒಂದು ಒಣಗಿದ ಮೆಣಸಿನ್ಕಾಯಿ ತೊಗೊಂಡು ಹಾಕ್ತ ನೋಡ್ರಿ. ಹಾಕಿ ಕ ಹಸಿ ಕರಿಬೇವನ್ನ ಹಾಕ್ಯಲತ್ ನೋಡ್ರಿ. ಈ ಥರ ಆದ್ಮೇಲೆ ಅನ್ಕಿರು ಒಗ್ಗರಣೆ ಹಾಕ್ಯಬೇಕು ನೋಡ್ರಿ ಚಟ್ನಿಗೆ. ಚಟ್ನಿ ಅನ್ಕಿರ್ ರೆಡಿ ಐತೆ ನೋಡ್ರಿ. ಇವಾಗ ದೋಸೆ ಕೂಡ ಚಟ್ನಿ ಮಸ್ತ್ ಆತು ನೋಡ್ರಿ. ಈ ಥರ ಒಂದು ಸರ್ತಿ ನೀವು ಮಾಡ್ಕೊರಿ. ಈ ದೋಸೆ ಹಿಟ್ಟು ಅನ್ಕಿರು ಗಟ್ಟಿ ಅದ ನೋಡ್ರಿ. ಒಬ್ರು ಎಷ್ಟಗನ ಸ್ವಲ್ಪ ಇದ್ದಿತ್ತು ಜಾಸ್ತಿನೇ ಆಗ್ಯದ ನೋಡ್ರಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಯಂದು ಚಂದ ಕಲಸ್ಕೋಬೇಕ್ರಿ ಅದು. ಮತ್ತು ಈ ಥರ ಕಲ್ಸ್ಕೊಂಡ್ ಗೇಸಿಂದು ದೋಸೆ ಹಂಚನ್ನು ಗ್ಯಾಸಿನ ಮೇಲೆ ಇಟ್ಟಿದೆ ಫ್ರೆಂಡ್ಸ್. ಅದನ್ನು ಕಾಯ್ದದ ನೋಡ್ರಿ. ಇವಾಗ ಕಾಯ್ದದ ಅನ್ಕಿರು ಈ ದೋಸೆ ಹಾಕೈತೆ ನೋಡ್ರಿ. ಇವಾಗ ಕಾಯ್ಬೇಕ್ರಿ ಸರಿಯಾಗಿ ಹಂಚು ಕ ದೋಸೆ ಹಂಚು ಕಾಯ್ದ್ರೆ ಚಂದ ಬರ್ತಾವ್ರಿ ದೋಸೆ ಅನ್ಕಿರು ನೋಡ್ರಿ. ತಿರಿ ಹಾಕೈತೆ ನೋಡ್ರಿ. ಇವಾಗ ನೋಡ್ರಿ ತೆಕ್ಕತ್ ನೋಡ್ರಿ, ಸರಿಯಾಗಿ ಮಸ್ತ್ ಬಂದದ್ರಿ ದೋಸೆ ಅನ್ಕಿರು. ಪ್ಲೇಟ್ಗೆ ಇಟ್ಕೊಳತ್ ನೋಡ್ರಿ. ಪ್ಲೇಟಿಗೆ ಚಟ್ನಿನ ಹಾಕ್ಯಂದೆ ಹಾಕೈತಿ ನೋಡ್ರಿ. ಹಾಕ್ಯಂದು ದೋಸೆ ಚಟ್ನಿ ರೆಡಿ ಐತೆ ನೋಡ್ರಿ. ಇವಾಗ ಈ ಥರ ಬಂದು ನೋಡ್ರಿ ದೋಸೆ ಮಸ್ತ್ ಬಂದ್ರಿ ದೋಸೆನೂ. ಚಟ್ನಿನೂ ಮಾಡ್ಕೊಂಡೆ ಅಲ್ರಿ, ಅದನ್ನು ರೆಡಿ ಆಗ್ಯದ ನೋಡ್ರಿ. ಚಟ್ನಿ ನೀವು ಈ ಥರ ಮಾಡ್ಕರ್ರಿ, ಮಸ್ತ್ ಆಗ್ತದೆ ನೋಡ್ರಿ ಚಟ್ನಿ. ದೋಸೆ ಎಡ್ಡು ಸರಿಯಾಗಿ ಅನಿಸ್ತದೆ ನೋಡ್ರಿ. ಮಸ್ತ್ ಕ ಚಂದ ಆಗ್ಯಾವ ರೀ ದೋಸೆ ಅನ್ಕಿರ.
ಈ ಥರ ಆಗ್ಯದ ನೋಡಿರಿ. ಸಂಜೆ ಅನ್ಕಿರು ಏಳು ಗಂಟೆ ಸ್ಟಾರ್ಟ್, ಏಳು ಗಂಟೆಗೆ ಅನ್ಕಿರು ದಾನೇಶ್ವರಿ ತೊಟ್ಲ ಹಾಕೋದು ರೆಡಿ ಮಾಡ್ಯಾರ ನೋಡ್ರಿ ಇವಾಗ ಏಳು ಗಂಟೆಗೆ. ಪ್ರತಿ ಎರಡನೇ ಶ್ರಾವಣ ತಿಂಗಳದಾಗ ಅನ್ಕಿರು ದಾನೇಶ್ವರಿಗೆ ತೊಟ್ಲ ಹಾಕ್ತಾರೆ ನೋಡ್ರಿ. ನಮ್ಮೂರಾಗ ದಾನೇಶ್ವರಿಗೆ ಎರಡನೇ ಸೋಮವಾರನೇ, ಶ್ರಾವಣ ತಿಂಗಳದಾಗ ಎರಡನೇ ಸೋಮವಾರನೇ ತೊಟ್ಲ ಹಾಕ್ತಾರೆ ನೋಡ್ರಿ. ನನಗೆ ಹೋಗ್ಲಕ್ಕ ಆಗಲ್ಲ ರೀ, ಅದಕ್ಕಂತೆ ಇಲ್ಲ ನಮ್ಮ ಮನೆ ಬಲ್ಲೇ ನಿಂತು ವಿಡಿಯೋ ಮಾಡ್ಕೊಂಡ್ರಿ ಅಷ್ಟು ಗನ ಕಾಣಿಸಲಾಗ್ಯದ ರೀ. ಮುಂಜಾನೆ ನೋಡ್ರಿ ಹಿಂಗೆ ಅನಿಸ್ತದೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್.